ನಿಮ್ಮ ಮನೆ ಮನೆ ಬಾಗಿಲಿಗೂ News eighteen ಬಂದಿದೆ. ನಿಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಬೆಳವಣಿಗೆ ಹಾಗೂ ಅಭಿವೃದ್ಧಿಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ Nammuralli News eighteen. ಇವತ್ತು ನಾನು ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣದಲ್ಲಿದ್ದೀನಿ. ಸುಮಾರು ನಲವತ್ತು ಐವತ್ತು ವರ್ಷಗಳಿಂದಲೂ ಕೂಡ ಅಷ್ಟೇ ಅಲೆಮಾರು ಮತ್ತು ಅರೆ ಅಲೆಮಾರಿನ ಜನದವರು ಮನೆ ಇಲ್ಲದೆ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಸಾಕಷ್ಟು ಬಾರಿ ಸಂಬಂಧಪಟ್ಟಂಥವ್ರಿಗೆ ಮನೆ ಕೊಡಿ ಅಂತೇಳಿ ಇವರು ಮನವಿ ಪತ್ರಗಳನ್ನು ಕೊಟ್ಟಿದ್ದಾರೆ. ನಲವತ್ತು ಐವತ್ತು ವರ್ಷಗಳಿಂದಲೂ ಕೂಡ ಅಷ್ಟೇ ಹೋರಾಟ ಮಾಡಿದ್ರು ಕೂಡ ಅಷ್ಟೇ ಒಂದು ಸೂರಿಲ್ಲದೆ ಪರದಾಡ್ತಿರುವಂತಹದ್ದು, ರಸ್ತೆ ಬದಿಯಲ್ಲಿ ಟೆಂಟ್ಗಳನ್ನು ಹಾಕೊಂಡು ಜೀವನ ಕಳೆಯುವಂತಹ ಸ್ಥಿತಿ ಇವತ್ತು ಎದುರಾಗಿದೆ. ಈ ವಿಚಾರವಾಗಿ ಮಾತನಾಡಲು ಔರಾದ್ ಪಟ್ಟಣದ ಜನ ಕೂಡ ಈಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತೀನಿ. ಸರ್, ನಲವತ್ತು ಐವತ್ತು ವರ್ಷಗಳಿಂದಲೂ ಕೂಡ ಅಷ್ಟೇ ನೀವು ಹೋರಾಟ ಮಾಡ್ತಿದ್ದೀರಂತೆ ಮನೆಗೋಸ್ಕರ ಅಂತ, ಇದುವರೆಗೂ ಕೂಡ ಮನೆ ಕೊಟ್ಟಿಲ್ಲ, ಏನಂತಿದ್ದಾರೆ ಅಧಿಕಾರಿಗಳು ಅಂತ?
ಸರ್, ನಾವು ನಾಗನಾಥರಾವ್ ವಾಕೋಡಿ ಅಲಮಾರಿ ಜನರ ಅಧ್ಯಕ್ಷ ಅಂತ ಸರ. ಇವು ಜನ ಇವು ಜನ ಕಮ್ಸೆ ಕಮ್ ಇಲ್ಲ ಅಂದ್ರೆ ಬಿ ಹತ್ತನೇ ಇಪ್ಪತ್ತನೇ ಸಲ ಸರ್ ಓ ಹೋರಾಟ ಮಾಡಿದ್ರು. ಇವು ಇಪ್ಪತ್ತು ವರ್ಷದಾಗ ಚಾಲೀಸ್ ವರ್ಷದನ ಚಾಳೀಸ್ ಸಲ ಹೋರಾಟ ಮಾಡಿದ್ರು ಸರ. ಮತ್ತು ನಾವು ಅಲ್ಲಿ ಇವು ಎಲ್ಲ ಜನ ಒಂದಿನ ಹೋದ್ರೆ ಅವ್ರ ಹೊಟ್ಟೆ ತುಂಬಲ್ಲ ಸರ. ಮತ್ತು ನಾವು ಸತ್ಯಾಗ್ರಹ ಅಲ್ಲಿ ಸತ್ಯಾಗ್ರಹ ಕುಂತಿನ ಮೇಲೆ ನಮಗೆ ನಮಗೆ ನಾಲ್ಕು ಎಕರೆ ಭೂಮಿ ಮಂಜೂರು ಮಾಡಿದ್ರು ಸರ. ಯಾರು? ಡಿ ಸಿ ಸಾಬ್ರು ನಾಲ್ಕು ಎಕರೆ ಭೂಮಿ ಮಂಜೂರು ಮಾಡಿದ್ರು. ನಾಲ್ಕು ಎಕರೆ ಭೂಮಿ ಮಂಜೂರು ಮಾಡಿ ಮೇಲೆ ಅದು ಊರಾಗ ಊರಾಗ ಇದ್ದು ಸರ್. ಮತ್ತು ಅದು ಆಗಿನ ಮೇಲೆ ಒಂದು ವರ್ಷ ಆಗಿನ ಮೇಲೆ ಮತ್ತು ಎರಡು ಎಕರೆ ಕೊಟ್ಟಾರ. ಮತ್ತು ಅದನ್ನು ಜಮೀನ ರದ್ದು ಮಾಡಿಬಿಟ್ರ ಸರ್. ಊರ ಊರು ಬಿಟ್ಟು ಎಂಟು ಒಂಬತ್ತು ಕಿಲೋಮೀಟ್ರ್ ಬಾಬಾ ಈಗ ಹಾಕ್ಯಾರ ಸರ್ ಅವು ಜನ. ಆ ಮತ್ತು ಇವ್ರಿಗಾಗಲಿ ಯಾವ್ದು ಭೀ ಆಗಲಿ ಸಮಸ್ಯೆ ಇಲ್ಲ.
ರಾಷನ್ದಾಗಲಿ ಯಾವ್ದು ಭೀ ಆಗಲಿ, ಇವ್ದು ನೋಡ್ರಿ ನಮ್ಗೆ ನಮ್ಮ ಕಡೆ ಯಾರು ನೋಡೋವಿಲ್ಲ. ಈ ರೋಡಿಗೆ ಹೊಂಟ ಎಲ್ಲ ಕಾರ್ಯಕರ್ತಗಳು ಹಾಂ
ಈಗ ನೀವು ಹೇಳಿದ್ರಲ್ಲ, ಈಗ ಡಿ ಸಿ ಸಾಹೇಬರು ನಾಲ್ಕು ಎಕರೆ ಜಮೀನು ಮಂಜೂರು ಮಾಡಿದ್ರು, ಮತ್ತೆ ಒಂದು ವರ್ಷ ಆದ್ಮೇಲೆ ಅದು ಎರಡು ಎಕರೆ ಅಂತ ಹೇಳಿದ್ರು, ಹಾಗಾದ್ಮೇಲೆ ಅದು ರದ್ದು ಮಾಡಿದ್ರು ಅಂತ.
ಮಂಜೂರು ಮಾಡೋದಿತ್ತು ಇಲ್ಲ.
ಯಾಕೆ ರದ್ದು ಮಾಡಿದ್ದಂತ?
ಮೀಡಿಯಾ ಮುಂದೆ ಮೀಡಿಯಾ ಮುಂದೆ ನಾಲ್ಕು ಎಕರೆ ಅಂತ ಕೇಸಿ ಐಲಾನ್ ಮಾಡಿದ್ರು ಸರ್. ಐಲಾನ್ ಮಾಡಿದ ಮೇಲೆ ಮತ್ತು ಅಲ್ಲಿ ಹೋಗಿ ಮೇಲೆ ಒಳಗೆ ಹೋಗಿ ತಹಸೀಲ್ದಾರ್ ಸಾಹೇಬರು ಎರಡು ಎಕರೆ ಕೊಟ್ಟರು. ಮತ್ತು ಆ ಎರಡು ಎಕರೆ ಎರಡು ಎಕರೆ ಬಿ ಜಬ್ ಭೂಮಿ ರದ್ದು ಮಾಡಿ ಊರಾಗದ ಅಂತ ಕೇಸಿ ಊರಾಗಿನ ಜಮೀನು ರದ್ದು ಮಾಡಿ ಮತ್ತು ನಮ್ಮ ಎಂಟು ಕಿಲೋಮೀಟ್ರ್ ಹಾಕರ ದೂರ ಹಾಕ್ಯಾರ ಸರ್. ನಮಗೆ ಅಂಥ ಜಮೀನು ಬೇಡ, ಈ ಜನಗೆ ಐದು ಎಕರೆ ಭೂಮಿ ಕೊಡಬೇಕು ಆ ಆದೇಶ ಅದ. ಮತ್ತು ನಾವು ಪಂದ್ರ ವರ್ಷ ಇಪ್ಪತ್ತು ವರ್ಷಲಿಂದು ನಾವು ಹೋರಾಟ ಮಾಡ್ತೇವೆ, ನಮಗೆ ಜಾಗ ಸಿಗಿಲ್ಲ. ಆ ಮತ್ತು ಅದ್ರ ಆಗಿನ ಮೇಲೆ ಈ ಮತ್ತು ಇನ್ನು ಎರಡು ಮೂರು ನಾಲ್ಕು ನಾಲ್ಕು ವರ್ಷದಾಗ ಹತ್ತು ಎಕರೆ ಪಂದ್ರ ಎಕರೆ ಭೂಮಿ ಅವ್ರಿಗೆ ಸಿಗ್ತಾ ಸಿಗ್ತಾ ಇದ್ದೆ ಸಿಗ್ತಾ ಇದ್ದೆ ಮತ್ತು ನಮಗೆ ಸಿಗಲ್ಲ.
ಹ್ಮ್ ಹ್ಮ್ ಈಗ ಇವ್ರು ಹೇಳ್ತಾ ಇದ್ರು ಊರಿನ ಮಧ್ಯೆ ಕೊಡುವಂಥ ಜಮೀನಲ್ಲೇ ನಮ್ಮ ಮನೆಗಳು ಬೇಕು, ಹೊರಗಡೆ ಬೇಡ. ಯಾಕಂದ್ರೆ ಇವ್ರು ಎಂಟು ಹತ್ತು ಕಿಲೋಮೀಟರ್ ಹೊರಗಡೆ ಹೋಗಿ ಅಂದ್ರೆ ನಾವು ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ತಿದ್ದಾರೆ. ಊರ್ ಮಧ್ಯೆ ನಿಮಗೆ ನಾಲ್ಕು ಎಕರೆ ಅಂತ ಗುರ್ತು ಮಾಡಿದ್ರಲ್ಲ, ಯಾಕೆ ಅದನ್ನು ಕ್ಯಾನ್ಸಲ್ ಮಾಡಿದ್ದು ಅಂತ?
ಹಾಂ, ನಮಗೆ ಗೊತ್ತಿಲ್ಲ ಸರ್ ಅದು.
ಈ ಬಡಪಾಯಿ ಅಲೆಮಾರಿ ಸಮುದಾಯದವ್ರಿಗೆ ಧ್ವನಿ ಇಲ್ಲಾರ್ತಕ್ಕಂಥ ಸಮುದಾಯ, ಅಸಂಘಟಿತರಾಗಿ ಜೀವನ ಸಾಕ್ತಕ್ಕಂಥವ್ರು, ಇವರು ಗುಡಿಸೆಯಲ್ಲಿರ್ತಕ್ಕಂಥವ್ರು, ಇವರು ಶಿಕ್ಷಣ ಇಲ್ಲ. ಹೀಗಾಗಿ ಅಧಿಕಾರಿಗಳ ಮನಸ್ಸಿನಲ್ಲಿ ಮತ್ತು ರಾಜಕಾರಣಿಗಳ ಮನಸ್ಸಿನಲ್ಲಿ ಇವರೇನಪ್ಪ ಇವರೇನು ಮಾಡ್ಕೊಳ್ತಾರೆ ಅನ್ನೋ ಭಾವನೆ ಅನ್ನೋದು ಅಧಿಕಾರಿಗಳ ಹತ್ರ ಬಂದಿದೆ. ಹಾಗಾಗಿ ಇವ್ರಿಗೆ ಎರಡು ರೆಕ್ಕ ಕೊಟ್ಟರೂ ಕೂಡ ಅದು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಸರ್ವೆ ನಂಬರ್ ಒಂದೂರ ಎಂಬತ್ತ್ಮೂರರಲ್ಲಿ ಇವರಿಗೆ ಎರಡು ಎಕರೆ ಅಲಾಟ್ಮೆಂಟ್ ಮಾಡಿದರು ಒ ಬಿ ಸಿ ಅಲೆಮಾರಿ ಅಲೆಮಾರಿಗಳಿಗೆ.
ನಾಲ್ಕು ಎಕರೆ ಇದ್ದು ಸರ್, ನಾಲ್ಕು ಎಕರೆ ನಾಲ್ಕು ಎಕರೆ ಇದ್ರು.
ನಂತರ ದಿನಗಳಲ್ಲಿ ಅಧಿಕಾರಿಗಳ ಪ್ರಭಾವನೋ ಯಾರ್ದೋ ಗೊತ್ತಿಲ್ಲ, ಅದನ್ನು ಕೂಡ ಅಧಿಕಾರಿಗಳು ಮತ್ತೆ ತಾಂತ್ರಿಕ ದೋಷ ಅಂತೇಳಿ ಹೇಳಿ ಅದನ್ನು ಕೈ ತಪ್ಪಿಸ್ಕೊಂಡು ಬೇರೆ ಕಡೆ.
ಅಲ್ಲ, ಇನ್ನೊಂದು ವಿಚಾರ ಕೇಳ್ಪಟ್ಟೆ ನಾನು, ಅಲ್ಲಿರೋಂಥವ್ರು ಈ ಸಮುದಾಯದವ್ರು ನಮ್ಮ ಮಧ್ಯೆ ಇರೋವಂಥದ್ದು ಬೇಡ ಅಂತೇಳಿ ಗಲಾಟೆ ಮಾಡಿದ್ರಂತೆ, ಕಲ್ಲು ಹೊಡಿಯೋಕೆ ಬಂದ್ರಂತೆ ಅಂತ. ಏನಿದು ವಿಚಾರ ಅಂತ? ಅದು
ಈಗ ಅದು ಅದು ಜಮೀನು ನಮ್ಮದಿದೆ, ಇದು ನಮ್ಮ ಸಮುದಾಯಕ್ಕೆ ಸೇರಿ ಸೇರಿದ್ದಾರೆ, ಇಲ್ಲಿ ನಮ್ಮ ಸಮುದಾಯದವ್ರು ಇರ್ತಾರೆ, ಹಾಗಾಗಿ ನೀವು ಇಲ್ಲಿ ಇರಬಾಡ್ರಿ, ನೀವು ಬೇರೆ ಕಡೆ ಎಲ್ಲಾದರೂ ನೋಡ್ಕೊಡ್ರಿ ಅಂತೇಳಿ ಅಂತ ಇದ್ದಾರೆ. ಇವರು ಅಲ್ಲಿ ಹೋಗಿ ಹೋಗಿ ಹೋದಾರೆ, ನಾವು ಇಲ್ಲಿ ಇಲ್ಲೆಲ್ಲ ಬಿಟ್ಟು ಅಲ್ಲಿ ಕೊಟ್ಟಂಥ ಸರ್ಕಾರ ಕೊಟ್ಟಂಥ ಜಾಗದಲ್ಲಿ ಗುಡಿಸೆ ಹೊಡ್ಕೊಂಡು ಇರೋಣ ಅಂತ ಹೇಳ್ತಾರೆ. ಅಲ್ಲಿ ಜಗಳ ಹೊಡಿತಾ ಜಗಳ ಆಡ್ತಾ ಇದ್ದಾರೆ, ಕಲ್ಲು ಹೊಡಿತಾ ಇದ್ದಾರೆ, ಈ ರೀತಿ ನಡೀತಾ ಇದೆ. ಈಗ ನಾವು ಸುಮಾರು ವರ್ಷಗಳಿಂದ ಇಲ್ಲಿ ತಹಸೀಲ್ ಆಫೀಸ್ ಎದುರುಗಡೆ ಪ್ರತಿಭಟನೆ ಮಾಡೀವಿ, ಉಪವಾಸನೂ ಕೂಡ ಕುಂತೀವಿ. ಕುಂತ ನಂತರ ಕೂಡ ಅವರಿಗೆ ಒನ್ ಏಯ್ಟಿ ತ್ರೀ ಸರ್ವೆ ನಂಬರ್ನಲ್ಲಿ ಕೊಟ್ಟರು, ಅದನ್ನು ಕೂಡ ಇವರಿಗೆ ಸರ್ವೆ ಮಾಡಿ ಅದು ಹಂಚಿಕೆ ಮಾಡಬೇಕಿತ್ತಲ್ಲ, ಅದನ್ನು ಕೂಡ ಸಂಪೂರ್ಣವಾಗಿ ಮಾಡಿಲ್ಲ. ಎರಡನೇದು ಎರಡು ನೂ ಎರಡು ನೂರ ಐದೇ ಸರ್ವೆ ನಂಬರ್ನಲ್ಲಿ ಕೊಡ್ತಾ ಇದ್ದಾರೆ, ಬಟ್ ಅದು ಈ ಹಳ್ಳಿ ಈ ಇದನ್ನು ಬಿಟ್ಟುಕೊಟ್ಟು ಭಾಳಷ್ಟು ದೂರ ಪ್ರದೇಶದಲ್ಲಿದೆ, ಅಲ್ಲಿ ಇವ್ರಿಗೆ ಯೋಗ್ಯವಾದಂತಹ ಸ್ಥಳ ಅದು ಅಲ್ಲ, ಮೂಲಭೂತ ಸೌಕರ್ಯಗಳಿಂದ ಭಾಳಷ್ಟು ದೂರ ಇದೆ. ಹಾಗಾಗಿ ಅಂಥ ಸ್ಥಳದಲ್ಲಿ ನಮಗೆ ಬೇಡ, ಇರ್ತಕ್ಕಂಥ ಸಮೀಪದಲ್ಲಿ ಕೊಡ್ರಿ, ನಮ್ಗೆ ಅನುಕೂಲ ಆಗಬಿರ್ ಆಗಿರಬೇಕು, ನಮ್ಮ ಮಕ್ಕಳು ಶಾಲೆ ಹೋಗಬೇಕು, ಮತ್ತು ನಮಗೆ ಮೂಲಭೂತ ಸೌಕರ್ಯಗಳಿಗೂ ಕೂಡ ಅವು ಅವಶ್ಯಕತೆ ಇದ್ದಂಗೆ ಅವ್ರಿಗೆ ತಲುಪಿಸ್ಬೇಕು. ಆ ರೀತಿ ನಿಟ್ಟಿನಲ್ಲಿ ನಮ್ಗೆ ಜಾಗ ಕೊಡ್ರಿ ಅಂತೇಳಿ ಅಂತಂತಾರೆ ಇವರು. ಬೇರೆ
ಅಮ್ಮ, ಈಗ ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು?
ನಾವು ಬಂದು ಸಾಠ ವರ್ಷ ಆಯ್ತು ಸರ್. ಸಾಠ ವರ್ಷ ಆಯ್ತು ಸರ್. ಜಾಗ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಮಳೆಗ ನೀರಾಗ ಪಾಲ್ಗಳು ಒಂದು ಜ ಹಾವು ಕಚ್ಚಿ ಪೋರಿ ಭೀ ಸತ್ರಿ ಸರ್. ಮತ್ತು ಏನು ಮಾಡ್ಬೇಕಂದ್ರೆ ನೀರು ಇಲ್ರಿ ಇಲ್ಲಿ ನಮ್ಗೆ. ಎಷ್ಟೋ ಕಾಪಿಗೆ ಹೋಗಿ ಹೋಗಿ ಬಂದ್ವಿ ಸರ್, ನಮ್ಗೆ ಜಾಗ ಕೊಟ್ಟಿಲ್ಲ. ಇವತ್ತು ನಾಳೆಗೆ ಇವತ್ತು ನಾಳೆಗೆಲ್ಲ ಸರ್, ನಮ್ಗೆ ಜಾಗ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಈ ಜೋಪಡಿದಾಗೆ ಮನೆ, ಈ ಜೋಪಡಿದಾಗೆ ಇರ್ಲತ್ತಿದೆವು. ಈ ಊರಾಗ ದೊಡ್ಡ ದೊಡ್ಡ ಮಂದಿ ಯಾರ ಸರ್, ದೊಡ್ಡ ದೊಡ್ಡ ಮಂದಿ ಅವ ಸರ್. ಹಿಂಗೆ ನೋಡ್ಕೊತ ಹೋಯ್ತಾವ. ಏನು ಭೀ ಅಂಬಲ್ರಿ ಸರ್, ಏನು ಅಂಬಲ್ ನಿಮ್ಗೆ? ಹ್ಯಾಂಗಮ್ಮ ಹ್ಯಾಂಗ ಇರ್ತೀರಿ?
ಈ ರೋಡ್ ಸೈಡಲ್ಲಿ ಹಾಕೊಂಡಿದ್ದೀರಲ್ಲ, ಟೆಂಟ್ ಗಿಂಟ್ ಎಲ್ಲ ಹಾಕೊಂಡಿದ್ರಿ. ಈಗ ಮಳೆಗಾಲ ಶುರುವಾದಾಗ ಈ ಮಳೆ ನೀರು ಬರುತ್ತೆ, ಅದೆಲ್ಲ ಟೆಂಟ್ ಒಳಗಡೆ ಎಲ್ಲ ಬರುತ್ತಾಗ?
ಬರ್ತೇವೆ ಸರ್, ಎಲ್ಲ ನೀರೇ ಒಳಗೆ ಬರ್ಲತ್ತಾವ ಸರ್. ಪಾಲ್ಗಳು ಪಾಲ್ಗಳು ಪಾಲಗ ಮೇಲೆ ಕಟ್ಗೆ ಹಾಕಿ ಕಟ್ಗೆ ಹಾಕಿ ಸರ್ ಕೂಸುಗಳಿಗೆ ಮೆಕ್ಸಲ ಇರ್ತಿದ್ದೆವು. ಅನ್ನ ಸಿಗಲ್ಲ ಹೊಂಟ್ರ ಸರ್. ಈ ಮನೆ ಮನೆಗೆ ಈ ಮನೆ ಮನೆಗೆ ಸರ್ ನೀರಿಗೆ ಹೋಗ್ಬೇಕು, ನೀರು ಕುಡಲ್ಲ ಹೊಂಟ್ರಿ ಸರ್. ನಮ್ಗೆ ಅನ್ನ ಇಲ್ಲ, ಹೊಲ ಇಲ್ಲ, ಜಾಗ ಇಲ್ಲ, ಮನೆ ಇಲ್ಲ. ನಮ್ಮಂಥವ್ರಿಗೆ ಇಲ್ಲಿ ಯಾರು ಭೀ ನೋಡಲ್ರಿ ಸರ್, ನೋಡಲ್ಲ ಇಲ್ಲಿ ನಮ್ಗೆ ನೋಡಲ್ಲ. ಈ ಮಂದಿ ಜನ ಹೋಯ್ತಾವ, ಹ್ಯಾಂಗ ಇದ್ದೀರಪ್ಪ ಹ್ಯಾಂಗಿಲ್ಲ ಅಂತ ಅಂಬದಿಲ್ಲ ಸರ್. ಇಲ್ಲಿ ಈ ಊರಾಗ ನ್ಯಾಯ ಮಾಡಲ್ರಿ, ನ್ಯಾಯ ನ್ಯಾಯ ಮಾಡಲ್ಲ ಮಾಡಲ್ಲ ಹಿಂಗೆ ಹೋಯ್ತಾವ್ರಿ ಸರ್.
ಅಧಿಕಾರಿಗಳ ಗಮನಕ್ಕಿದೆಯಾ ಈ ಸಮಸ್ಯೆಗಳೆಲ್ಲ? ಕಣ್ಣಕ್ಕೆ ಕಾಣ್ತಿದ್ಯಾ ಅವ್ರಿಗೆ ಅಂತ?
ಕಾಣಿಸ್ತದೆ ಸರ್, ಕಾಣಿಸ್ತದೆ ಅವ್ರಿಗೆ, ಕಾಣಿಸ್ತದ ಖರೆ ಮಾಡಲ್ಲ ಸರ್ ಅವರು.
ಮಾಡಲ್ಲ ಸರ್.
ಅವ್ರಿಗೆ ಕಣ್ಣಿಗೆ ಕಾಣಿಸ್ತದ ನಮ್ ಗುಡ್ಸಿ ಹೆಂಗವ, ನಮ್ಮ ಮಳೆಗೆ ಹೆಂಗ್ ಸಾಯ್ತೇವೆ, ಹ್ಯಾಂಗಿಲ್ಲ, ಹ್ಯಾಂಗ್ ಬದುಕ್ತೇವೆ, ಎಲ್ಲ ಎಲ್ಲರ ಕಣ್ಣಿಗೆ ಕಾಣಿಸ್ತದ ಖರೆ. ಅವ್ರು ಬಟ್ ಬಟ್ ಮಾಡಲ್ರಿ, ಅವ್ರು ಮಾಡಲ್ರು.
ಒಬ್ಬೊಬ್ರ ಮಾತಾಡಿರಂತೀರಿ.
ನಮ್ಮ ಸಮಸ್ಯೆ ಏನಂದ್ರು ಇವ್ ನಮ್ಗೆ ಜಾಗ ಕೊಡ್ಬೇಕು, ಮನೆ ಕಟ್ಕೊಡ್ಬೇಕು. ನಮ್ಮ ಸಮಸ್ಯೆ ಇಷ್ಟು. ನಮ್ಮ ಪಾರ್ಗಳು ಎಲ್ಲ ಪೂರಾ ಬೇಜಾರಾಗ್ಯಾವ, ನಮ್ಗೆ ಬೇಜಾರಾಗ್ಯದ. ನಂಗೆ ಮನೆ ಇಲ್ದಾಗ ಜಾಗ ಇಲ್ದಾಗ ಗಾಳಿ ಬಂದ್ರು ಪೂರಾ ಗುಡ್ಸಿ ಹಾರ ಹೋಯ್ತಾವ, ಆ ಗಾಳಿಗೆ ಮಳೆಗೆ ಕೂಡ್ತಾವ ನಮ್ಮ ಮಕ್ಕಳೆಲ್ಲ. ಏನಂತ್ರಿ ಇದು ನಮ್ಮ.
ಈಗ ಇವ್ರು ಹೇಳ್ತಾ ಇದ್ರು ಒಂದು ಮಗುವಿಗೆ ಹಾವು ಕಚ್ಚಿತು, ಬದುಕಿಸ್ಕೊಳಕ್ ಆಗಿಲ್ಲ ನಾವು ಅಂತ.
ಏನ್ ಮಾಡ್ತಾರೆ ಸರ್? ಇಪ್ಪತ್ತು ವರ್ಷ ಪೋರಿ, ಇಪ್ಪತ್ತು ವರ್ಷ ಪೋರಿ ಸತ್ತೋಗ್ಯಾಳ, ಪರಾಯಿ ಪೋರಿ ಸತ್ತೋಗ್ಯಾಳ. ಇಪ್ಪತ್ತು ವರ್ಷಕ್ಕೆ ಹಾವು ಕಚ್ಚಿ ಏನಾದ್ರಿ ಪೂರಾ ಹಾಸ್ಪಿಟಲ್ ಹೋಗಿದ್ದೇವೆ, ಬೀದರ್ ಹಾಸ್ಪಿಟಲ್ ಹೋಗಿದ್ದೇವೆ, ಏನ ಇಲಾಜ್ ಆಗಿಲ್ಲ ಪೂರಾ. ಅದು
ಆಯ್ತು.
ಕರ್ದಿ ನೀರು ತಂದ್ಕೊಲತ್ತಿದ್ದೆವು, ಕರ್ದಿ ನೀರು ಕರ್ದಿ ನೀರು ತಂದ್ಕೊಲತ್ತೀವಿ ಊರಾಗ. ಏನ್ ಮಾಡ್ತಾವು? ದೀಡ್ ಹಜಾರ್ ಕೊಡು, ಏ ಅಲ್ಲಿ ಕಲ್ಲು ಉಳ್ಳತ್ತಿದ್ದೆವು, ನಿನ್ ಪಾಂಚ್ ಹಜಾರ್ ಕೊಡು, ಛೇ ಹಜಾರ್ ಕೊಡು.
ये साठ साल हो गए हमारे गरीबा की जरा व्यवस्था कर रहे हैं। तसली के चुप।
ನಮ್ ಸಲೆಗ ಅವ್ರ್ ಮಾಡ್ತಾರ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಬ್ಬೊಬ್ರು ಮಾತಾಡ್ರಿ.
तसली के सामने भी उन्हें एक पंद्रह दिन उन्हें तिप्पल करे गरीबा के वास्ते, उसका गलती नहीं है, वो अच्छा कर रहा है गरीबा के लिए, क्या भी नहीं है। हम तो झूठ नहीं बोलते, साठ साल हो गए तो सरकार गरीबा की मदद ही नहीं कर रहा है, फिर हम गरीब रहना का? रोड के ऊपर नहीं रहेगा तो कहाँ जाएंगे? और आओ उठाओ झोपड़िया उधर डालो, किधर डालना झोपड़िया, कहाँ उठाना? सरकार ने करे क्या हमारे गरीबा की मदद?
ಈಗ ನಿಮ್ಗೆಲ್ಲ ಈ ರೇಷನ್ ಕಾರ್ಡು ಇವೆಲ್ಲ ಇದೆಯಾ?
राशन कार्ड है, राशन कार्ड है, आधार कार्ड है, वोटिंग कार्ड है, पैन कार्ड है, सब है सर। फिर गरीबा की मदद करना कि नहीं?
ಈಗ ಪಂದ್ರ ಕಿಲೋ ಅಕ್ಕಿ ಅದ ಈಗ ಸರದಸ್ ಪಂದ್ರ ಕಿಲೋದಾಗ ಅಕ್ಕಿ ಐದು ಜನ ಇದ್ದಾರ, ಐದು ಜನದ ಆರು ಜನದ ಅಕ್ಕಿ ಕೊಡ್ತಾರ, ಆರು ಜನದೇ ಅಕ್ಕಿ ಕೊಡ್ತಾರೆ ಇಲ್ಲಿ. ಆರು ಜನದೇ ಆರು ಈಗ ಐದು ಮಂದಿ ಅವ, ಆರು ಜನದೇ ಅಕ್ಕಿ ಕೊಡ್ತಾರೆ ಇವ್ರು ಸರದಸ್. ಇವ್ರು ಗೌರ್ಮೆಂಟ್ ಏನದ ಪಂದ್ರ ಕಿಲೋ ಅಕ್ಕಿ ಕೊಡೋದದ ಸರದಸ್ ಗೌರ್ಮೆಂಟಿಗೆ. ಅವ್ರು ಕೊಡಲು ಆರೇ ಕಿಲೋ ಒಂದು ಮಂದಿ ಅಕ್ಕಿ ತಿಂದು ಹಾಕ್ತಾರ.
ಈಗ ವೋಟರ್ ಐಡಿನೂ ಇದೆಯಾ ಎಲ್ಲರಿಗೂ?
ಎಲ್ಲರದಿದೆ.
ಈಗ ನಿಮ್ಮ ಎಮ್ ಎಲ್ ಎ ಸಾಹೇಬ್ರು ಇದೇ ರೋಡಲ್ಲಿ ಓಡಾಡ್ತಾರಂತೆ.
ಏನು ನಮ್ ಅದು ವೋಟಿಂಗ್ ಇರೋ ಪಾರ್ಟಿನೇ ಬರ್ತಾರ ಅವ್ರು. ಅವ್ರಿಗೆ ಓಟ್ ಅವ್ರಿಗೆ ಓಟ್ ಅದ ಇಲ್ಲ ಸರ, ಓಟ್ ಕಡೆಯಿಂದೇ ಬರ್ತಾರ ಅವ್ರು ಅಷ್ಟೇ. ಅವ್ರಿಗೆ ಓಟ್ ಬೇಕಾಗಿದ್ದಾರೆ ಅಂದ್ರೆ ನಮ್ಮ ಕಡೆ ಬರ್ತಾರ ಅಷ್ಟೇ. ಅವ್ರು ಬಾಕಿ ಟೈಮಲ್ಲಿ ಬರಲ್ಲ ಅವ್ರು.
ಓಟಾದು ಅಂದ್ರೆ ನಮ್ಗೆ ಕೇಳಲ್ಲ.
ಕೇಳಲ್ಲ ಅವ್ರು, ನೋಡಲ್ಲ ಅವ್ರು ಬಿ ಕಡೆ.
ಹಾ ಹಾ, ಓಟಾದು ಅಂದ್ರೆ ನಮ್ಮ ಕಡೆ ಬರಲ್ಲ. ಓಟಾದು ಅಂದ್ರೆ ಕಾಲು ಬಿತ್ಕೋತ ಬರ್ತಾವ. ಹಾ, ಅನ್ನ ಇದು ಏನಾರು ಕೆಲಸ ಮಾಡಿ ಕೊಡು ಅಂದ್ರೆ ರೊಕ್ಕ ಬೇಡ್ತಾವ, ರೊಕ್ಕ ಬೇಡ್ತಾವ.
ಕೊಡ್ರಿ ರೊಕ್ಕ.
ಈಗ ರಾಷನ್ ಒಬ್ರಿಗೆ ರಾಷನ್ ಕಾರ್ಡ್ ಇಲ್ಲ, ಏನ್ ಆಧಾರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರಾಷನ್ ಕಾರ್ಡ್ ಇಲ್ಲ, ಅವ್ರಿಗೆ ಮಾಡ್ಕೊಡ್ಬೇಕಾ ಇಲ್ಲ?
ಸರಿದ ಸರ್, ನಂಗೆ ರಾಷನ್ ಕಾರ್ಡ್ ಇಲ್ಲ ಸರ್.
ಅವ್ ಮಾಡ್ಕೊಡಲ್ಲ, ಮಾಡ್ಕೊಡಲ್ಲ ರೊಕ್ಕ ಬೇಡ್ತಾವ, ರೊಕ್ಕ ಬೇಡಿ ಕೊಡು ಅಂದಾರ.
ಐದು ಹಜಾರ್ ಕೊಡು, ಪಾಂಚ್ ಹಜಾರ್ ಕೊಡು ಅಂತಾರೆ.
ವಾಕೋಡಿ ಸಾಬ್ರ ಅವ್ರು ಮಾಡತ್ತಾರ ನಮ್ಮ ಕಡೆಯಿಂದ, ಅವ್ರು ರೊಕ್ಕ ತಗೊಂಡ್ರ ಅಂತ ಬದಲ ಮಾಡತ್ತಾರ ಅವರು. ಯಾರು ನಮ್ಮ ಕಡೆಯಿಂದ ಇಷ್ಟು ಮಾಡಿಲ್ಲ ಸರ್ ಅವರು. ಇಟ್ ಜನದಾಗ ಇಟ್ಟು ಜನದಾಗ ಎಲ್ಲ ದೊಡ್ಡ ದೊಡ್ಡ ಸಾಬ್ರ ಅರ.
ಈಗ ಆಯ್ತು, ಈಗ ಇದು ಅದಿರ್ಲಿ ಅದು. ಈಗ ಈಗ ಮಳೆ ಬರುತ್ತೆ, ನೀರೆಲ್ಲಾನು ಜೋಪಡಿಯಲ್ಲಿ ಬರುತ್ತೆ, ಈ ಸೊಳ್ಳೆಗಳ ಕಾಟ ಇಂಥವೆಲ್ಲನೂ ಆಗ್ತಿದೆಯಾ ಅಲ್ಲಿ?
ಆಯ್ತು ಸರ್, ಏನ್ ಮಾಡ್ಬೇಕು ಇಂಥದ್ರಾಗೆ ನಮ್ಗೆ ಎಲ್ಲಿ ಹೋಗ್ಬರ್ತದ? ಮನಿ ಎಲ್ಲ ಏನಿಲ್ಲ, ಸೊಳ್ಳೆದಾಗ ಇರ್ಬೇಕಾಗ್ತದ, ಹಾವ್ದಾಗ ಇರ್ಬೇಕಾಗ್ತದ, ಮಳೆಯಾಗ ಇರ್ಬೇಕು, ಎಲ್ಲದಾಗ ನಾವೇ ಇಲ್ಲೇ ಇರ್ಬೇಕಾಗ್ತದ. ನಮ್ಗೆ ಜಾಗ ಎಲ್ಲಿದ, ಮನಿ ಎಲ್ಲಿ ಅದ?
ಈಟೆ ಮಾಡ್ಕೊಡ್ಬೇಕು ಸಾಬ್ರೆ ನಮ್ಗೆ. ನೀವು ಬಂದಿರಿ, ನಮ್ಗೆ ಈಟೆ ದಯ ಮಾಡ್ರಿ. ನಮ್ಮ ಪಾರ್ಗಳು ಚಿನ್ನ ಚಿನ್ನ ಪಾರ್ಗಳು ಮಳ್ಯಾಗ ಚಳ್ಯಾಗ ಗಾರಿನಾಗ ಹಿಂಗೆ ಗುಡ್ಸಿ ಎಲ್ಲ ಓಡಿ ನಡ್ದಾವ ನಮ್ಮದು ಎಲ್ಲ ಗುಡ್ಸಿ ಮಾವ ನಾವು ಹೋಗ್ಲತ್ತಾವ ಸಾಬ್ರೆ. ನಮ್ಗೆ ಈಟೆ ಮದತ್ ಮಾಡ್ರಿ, ಯಾನ್ ಕೇಳಕ್ ಬಂದಿಲ್ಲ, ಈಟೆ ಮದತ್ ನಮ್ಮದು.
ಈಗ ಈಗ ಜಿಲ್ಲಾಧಿಕಾರಿಗಳು ಏನಂದಿದ್ದಾರೆ ಕೊನೆಯದಾಗಿ ಏನಂದಿದ್ದಾರೆ
ಸರ್? ನಮಗೆ ನಾಲ್ಕು ಎಕರೆ ಭೂಮಿ ಕೊಟ್ರ ಅವರು, ಎರಡು ಎಕರೆ ಕೊಟ್ಟಾರ. ಆ ಕಡೆಗೆ ಅಂದಾರ ನಮಗ ನಾವು ಬೇಡ ಅಂತ ಹೇಳತ್ತಿದ್ದೆವು. ಇವು ಜನ ಅದ ಸಂಜೆ ಪಾರಿ ಅವ್ರು ಕೆಲಸ ಮಾಡ್ತಾರ, ಕೆಲಸ ಮಾಡಿ ಎಂಟು ಬಜೆ ಒಂಬತ್ತು ಬಜೆ ಇವು ಜನ ಬರ್ತಾರ. ಬಂದಿನ ಮೇಲೆ ಅವ್ರು ಕೊಂಡಿರ್ತಾರ. ಇವು ಜನ ದಿನ ಕೆಲಸ ಮಾಡಿ ಹೋಗಿ ಹೋಗಿನ ಮೇಲೆ ಹಾದಿ ಗುಂಟ ಜಗಳ ಮಾಡ್ತಾರ. ಅಲ್ಲಿ ನಮಗೆ ಜಾಗ ಬೇಡ, ಅದು ನಾಲ್ಕು ಎಕರೆ ಭೂಮಿ ಅದು ಬೇಡ ನಮಗೆ. ಇದು ಊರಾಗ ಭೂಮಿ ಅದ ಒಂದು ನೋಡ್ರಿ, सत्रह एक सौ खाली सत्रह नंबर में वो जगह एक इनको गांव में दो। ये क्या
ಎಷ್ಟು ಫ್ಯಾಮಿಲಿಗಳಿದೆ ಈಗ ಸದ್ಯಕ್ಕೆ ಈ ರೀತಿ?
दो सौ तेरह दो सौ दो सौ तेरह गुड़सीगोड़, हाँ गुड़सीगोड़ वो जगह जो हमको दिए है ना साहब, वो जगह के अंदर अभी ये जो जो लोग है ना, किसके बारे में को जो चाहे वो बोले तो भी हमको फूल के जैसा स्वीकार है, हमको मतलब नहीं साहब। जो आगे आगे होके जो आदमी काम करता है ना, उसके ऊपर कभी भी बरसात होने वाली चाहिए। अब जब बरसात हुई ना, जब जिस टाइम उनके सामने सच्चाई मालूम हो गई,
ಈಗ ಈಗ ಆಯಿತು, ಈಗ ಒಂದು ವೇಳೆ ಏನಾದರೂ ಇದೇ ಥರ ಅಧಿಕಾರಿಗಳು ನಿಮ್ಮ ಸತಾಯಿಸ್ತಿದ್ರೆ ಮನೆ ಕೊಡಲ್ಲ ಅಂದ್ರೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ಅಂತ?
ಬಕ್ಕಳ ಸಲ ಮಾಡಿದೆವು ಸರ್, ನಾ ಸತ್ಯಾಗ್ರಹ ಮಾಡಿದೆವು. ಈ ಏಕ್ ಏಕ್ ಮಿನಿಟ್. ಇಲ್ಲಿ ನೋಡ್ರಿ, ಒಂದು ಹುಡುಗಿಗ ಹಾವು ಕಚ್ದ್ರು ಸರ್. ಮತ್ತು ಮೀಡಿಯಾದವರು ಬೆಂಗಳೂರಿನಿಂದ ಬಂದರು ಸರ್. ಮತ್ತು ಎಲ್ಲ ಜನ ಅಲ್ಲಿ ಕುಂತ ಕಸಿ ಮಾತಾಡ ಹೊಟ್ಯಾಗ ಬೆಂಕಿ ಬೀದ್ ಕಸಿ ಏನು ಭೀ ಆಲತ್ತಾರ ಸರ್. ಅವರು ಹಾವು ಕಚ್ ಕಸಿ ನೋಡ್ರಿ ಹುಡುಗುಡಿ ಸತ್ತು ಹೋದ್ರು. ಮತ್ತು ಮನೆಗೆ ನೋಡಿ ಅವರು ಇಷ್ಟು ನೀರು ಆ ನೀರು ಕುಡ್ತಾ ಅಂತ ಕಾಸಿ ಸಾಬರ ಅಂದ್ರು ಎಮ್ ಎಲ್ ಎ ಎಂ ಪಿ ಸಾಬರು ಅವ್ರಿಗೆ ನೀರು ಕುಡ್ತಾ ಅಂತ ಅಂತಾರ, ಅವ್ರಿಗೆ ನೀರು ಭೀ ಕೊಟ್ಟಿಲ್ಲ, ಏನಿಲ್ಲ ಸರ್.
ಈಗ ಏನೇನ್ ಏನೇನ್ ಪ್ರಾಬ್ಲಮ್ಸ್ ಆಗ್ತಿದೆ ಇಲ್ಲಿ? ಇರಿ ಅಮ್ಮ, ಇರಮ್ಮ ಇರಮ್ಮ ಒಂದು ನಿಮಿಷ ಇರಮ್ಮ. ಏನೇನ್ ಪ್ರಾಬ್ಲಮ್ಸ್ ಆಗ್ತಿದೆ ಈಗ ನಿಮ್ಗೆ ಇಲ್ಲಿ ಅಂತ?
सर हमारा अभी तुम आप उधर से यहाँ तक पूरा मीडिया पूरा चालू करके देखिए, वहाँ से पानी आता सर तो पूरा ये पूरा एक ಒಂದು ಕೆರೆ ಇದ್ದ ಪ್ಲೇ ಇರ್ತದೆ ಸರ್ ಇಲ್ಲಿ ನೀರು. ಮತ್ತು ನಾವು ಎಲ್ಲಿ ಹೋಗ್ಬೇಕು ಸರ್? ನಮ್ಮ ಅದು ಜಾಗದ ಅದ ಅದ ಮತ್ತು ಯಾರು ಮದಿ ಆಗಿನ ಮೇಲೆ ಅದ್ರ ರಾಷನ್ ಕಾರ್ಡ್ ಅವ್ನಿಗೆ ಬೇಕಲ್ಲ. ಮತ್ತು ಸರ್ ರಾಷನ್ ಕಾರ್ಡ್ ಭೀ ಇಲ್ಲ. ಮತ್ತು ಅಲ್ಲಿ ಹೋದರೆ ಏನಲ್ಲ ಅಥವಾ ಇಲ್ಲ ಇನ್ನ ಬಂದದ ಸರ್ವೆ ಇಲ್ಲ, ಇದು ಇಲ್ಲ, ಅದು ಇಲ್ಲ ಇಲ್ಲ ಅಂತ ಹೇಳತ್ತವ ಸರ್ ನಮ್ಗೆ. ನಾವು ಹೆಂಗೆ ಬದ್ ಬದಸ್ಬೇಕು, ನಾವು ಏನು ಮಾಡ್ಬೇಕು ರೀ ಸರ್? ಮತ್ತು ಒಂದು ಕುಲ ಇಲ್ಲ ರೀ ಸರ್ ಇಲ್ಲಿ. ನಾ ಮದಾರಿ ಇದ್ದ ಹಾಂ, ಮತ್ತು ಮೊದ್ಗಾರ್ ಭೀ ಅವ, ಮತ್ತು ಫಾಸೆ ಪಾಡ್ದಿ ಭೀ ಅವ, ಮತ್ತು ಬುರ್ಬುರ್ಕೆ ಅವ ಅವ್ರು ಭೀ ಅವ ಸರ್. ಮತ್ತು ನಾವು ಎಲ್ಲಿ ಹೋಗಬೇಕು? ಅದರ ಸಲಾಗ ನಮ್ಮ ಅಧ್ಯಕ್ಷ ನಮ್ಮ ಸಲಾಗ ಮಾಡ್ಲತ್ತಾರ ಸರ್, ಇಲ್ಲ ಅಂತ ಇಲ್ಲ, ಅವ ಮಾಡ್ಲತ್ತಾರ. ಮತ್ತು ಮಾಡಿದ ಮ್ಯಾಲೆ ಭೀ ಮತ್ತು ಅವ ಏನಲ್ಲತ್ತವ ಸರ್, ಅವ ಬಂದಿದ ಮ್ಯಾಲೆ ನಮ್ಗೆ ಆಧಾರ್ ಕಾರ್ಡ್ ಇದ್ದಿಲ್ಲ ಸರ್ ನಮ್ಮ ಪಾರ್ಗೋಡ್ಗೆ. ಮತ್ತು ಯಾರು ಭೀ ಮಾಡಿ ಇವ್ರಿಗೆ ಮಾಡ್ಯಾವ ಇವರೇ ಮಾಡ್ಯಾವ ಸರ್. ಎಂಟು ದಿನ ಹತ್ತು ದಿನ ನಾ ತಿರ್ಗಾಸಿ ನಾ ಸಾಕಾಗಿನ್ನ. ಮತ್ತು ಇವ ಬಂದಿದ ಮೇಲೆ ನಮ್ಮ ಪಾರ್ಗೋಡ್ಗೆ ಆಧಾರ್ ಕಾರ್ಡ್ ಆಗ್ಯಾವ. ಮತ್ತು ರಾಷನ್ ಕಾರ್ಡ್ ಹೋಗಿದ ಮೇಲೆ ಏನಲ್ಲ ಅಥವಾ ಇಲ್ಲ ಇನ್ನೂ ಬಂದಿಲ್ಲ, ಇನ್ನು ಸರ್ವೆ ಬಿಜಿ ಅದ, ಹಿಂಗದ ಹಂಗದ, ಪಾಂಚ್ ಹಜಾರ್ ದಸ್ ಹಜಾರ್ ನಾವು ಎಲ್ಲಿಂದ ತರ್ಬೇಕ್ರಿ ಸರ್? ಹಾಂ, ಜಾಗ ಭೀ ಇಲ್ಲ, ರಾಷನ್ ಕಾರ್ಡ್ ಭೀ ಮಾರ ಹೊಸ ರಾಷನ್ ಕಾರ್ಡ್ ಭೀ ಮಾರ ಮಾಡಲು ಹೊಂಟೇವ. ಮತ್ತು ನಾವು ಹೆಂಗೆ ಬದಸ್ಬೇಕು ನಾವು? ಮತ್ತು ಅದ್ರ ಸಲಾಗ ನಮ್ಮ ನಮ್ಮದು ಏನದ ರೀ ಸಮಕ್ಷ, ನಮ್ಗೆ ಏನು ಹಕ್ಕದ ನಾವು ಜಗಳ ಮಾಡತ್ತಿಲ್ಲ, ನಾವು ಯಾರಿಗೆ ಭೀ ಏನು ಹೇಳತ್ತೀರಿ ಸರ್, ನಮ್ಗೆ ಏನು ಹಕ್ಕದ ಅಷ್ಟು ಹಕ್ಕು ನಮ್ಗೆ ಕೊಡ್ಬೇಕು ರೀ. ಯಾಕೆ ನಾವು ವೋಟರ್ ಕಾ ವೋಟಿಂಗ್ ಭೀ ಮಾಡ್ತೀವಿ. ಯಾರು ವೋಟಿಂಗ್ ಬಂದಿದ ಮೇಲೆ ಎಲೆಕ್ಷನ್ ಬಂದಿದ ಮೇಲೆ ಮಾಡ್ರಿ ಸಾಬ್ರೆ, ನಿಮ್ಮ ಕೈ ಜೋಡಿಸ್ತೀವಿ, ನಮ್ಗೆ ಏನು ಭೀ ಮಾಡ್ರಿ, ನಿಮ್ಗೆ ಮನೆ ಮಾಡಿ ಕೊಡ್ತೀವಿ, ಏಟು ಮಂಜಿಲ್ ಮಾಡಿ ಕೊಡ್ತೀವಿ ಸರ್. ಮತ್ತು ಎಲೆಕ್ಷನ್ ಆಗಿದ ಮೇಲೆ ಮತ್ತು ಅವ್ರ ಅವ್ರ ಅಕ್ಕಳ ನಾವು ಇಕ್ಕಳ.
दो एकड़ जमीन लिए ना, दो एकड़ लिए उन्हें, अब गरीबा के लिए लिए ना, फिर लबनी लोग तो जूता मार के हकल रहे ना, वो लबन लोग हड़प रहे, कहाँ गरीबा को दे रहे? लबन लोग हड़प रहे, फिर गरीब कैसे जाना? गरीब नहीं जा सकते वहाँ।
ಈಗ ನಿಮ್ಗೆ ರೇಷನ್ ಕಾರ್ಡ್ ಎಲ್ಲ ಇದೆಯಾ?
ರೇಷನ್ ಕಾರ್ಡ್ ಇಲ್ಲ ಸಾಬ್ರೆ ನಮ್ಮಲ್ಲಿ.
ಇಲ್ಲ, ರೇಷನ್ ಕಾರ್ಡ್
ರೇಷನ್ ಕಾರ್ಡ್ ಇಲ್ಲ. ಒಬ್ಬರ ಬಲಿಯಕ ಅರ್ಧ ಮಂದಿ ಬಲಿ ಇಲ್ಲ ಈ ಊರಾಗ. ಒಬ್ಬರ ಬಲಿ ಒಬ್ಬರ ಬಲಿ ಅಲ್ಲತ್ತಿಲ್ಲ, ಅರ್ಧ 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 ಮಂದಿಗೆ ಅದ, ಅರ್ಧ ಮಂದಿಗೆ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ನಾವು ಮಸ್ತ್ ತಿರ್ಗಾಡ್ ತಿರ್ಗಾಡ ಆ ಕಡೆ ಈ ಕಡೆ.
ನೀವು ರೇಷನ್ ಕಾರ್ಡು ವೋಟರ್ ಐಡಿ ಬೇಕು ಅಂದ್ರೆ ದುಡ್ಡು ಗಿಡ್ ಕೇಳ್ತಾರಾ?
ಹಾಂ ಹಾಂ ದುಡ್ಡು ಕೇಳ್ತಾರೆ ಸಾಬ್ರೆ.
ಕೇಳ್ತಾರೆ?
ದೋನ್ ಹಜಾರ್ ಕೊಡು, ಪಾಂಚ್ ಹಜಾರ್ ಕೊಡು, ಈಗ ಕೊಡು ಪಂದ್ರ ಹಜಾರ್ ಕೊಡು, ದೋನ್ ಹಜಾರ್ ಕೊಡು ಅಂತ ತಗೋತೋ ಆಯ್ತು. ಹಾಂ ಈಗಿಲ್ಲ, ಅದು ಇಲ್ಲ, ಹಾಂ ಬೀಜಿ ಅದ, ಅದು ಅದ, ಇದು ಅದ ಅಂದ್ಕಸಿ ಹಿಂಗೆ ಹೇಳ್ಕೊತ ಹೋಯ್ತ, ಹಿಂಗೆ ಹಿಂಗೆ.
ನೀವೆಲ್ಲ ಈಗ ಬದುಕೋದಕ್ಕೆ ಏನ್ ಕೆಲಸ ಮಾಡ್ತಿದ್ದೀರಾ ಅಂತ ಈಗ ಮತ್ತೆ?
ನಾವೇನ್ ಮಾಡ್ತೇವೆ, ಕಿದೆ ಕಾಟ ಪುಗ್ಗ.
ಮಾತಾಡ್ತಾರೆ ಅವರೇ ಮಾತಾಡ್ತಾರೆ.
ಕಾಟ ಬುಗ್ಗ ಬಾಂಡೆ ಸಾಮಾನು ಕದಿ ಮಾಡ್ತಾವೆ, ಮತ್ತೆ ಏನು ಮಾರಲ್ಲ.
ಎಷ್ಟು ಸಂಪಾದನೆ ಮಾಡ್ತೀರಾ ದಿನಕ್ಕೆ? ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
ದಿನಕ್ಕೆ ಆಯ್ತು ದೋನ್ಶೆ ತೀನ್ಶೆ ಚಾರ್ಶೆ ಇಷ್ಟು. ಅದಕ್ಕೆ ಅರ್ಧ ತೆಗಿಬೇಕು, ಅರ್ಧ ನಮ್ಗೆ.
ದಿನಪೂರ್ತಿ ದುಡಿದ್ರು ಮುನ್ನೂರು ನಾನ್ನೂರು ರೂಪಾಯಿ ದುಡಿತೀವಿ ಅಷ್ಟೇ. ಆ ಜೀವನ ಮಾಡೋಕೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಒಂದು ರೇಷನ್ ಕಾರ್ಡ್ ಕೊಟ್ಟರೆ ನಮ್ಗೆ ಹೆಂಗೋ ಹಂಗೋ ಬದುಕೊಂತೀವಿ ಅಂತ ಹೇಳ್ತಿದ್ರು ಅವರು.
ಅದು ಏನದ ರೀ ಸರ್, ನಾವು ಏನು ಮಾಡ್ತೀವಿ ಇವತ್ತು ನಾವು ಎಲ್ಲಿ ಭೀ ಹೋಗಿನ ಮ್ಯಾಲ ಒಂದು ದೋನ್ಸೆ ರೂಪಾಯಿ ತಂದ್ರೆ ನಾವೇನು ಮಾಡ್ತೀವಿ, ನಾಡಿಗೆ ಸಿಗ್ತದ ಸಿಗಲ್ಲ, ಶಂಬರ್ ರೂಪಾಯಿ ಹಂಗೆ ಭೀ ಖರ್ಚ ಮಾಡಿ ಆ ಶಂಬರ್ ರೂಪಾಯಿ ನಾವು ನಾಡಿಗೆ ಸಲಾಗಿ ಇಕ್ತೀವಿ. ನಮ್ಮ ಗುಜಾರ ಹಾಗೆ ನಡಿಲತ್ತ ಸರ್. ನೋಡ್ರಿ, ಇದು ಬಂಗಾರ, ಇದೇ ಬಂಗಾರ ತರ್ತೀರಿ, ಶಂಬರ್ ದೋನ್ಸೆ ರೂಪಾಯಿಗೆ ಮಾರಿ ನಮ್ಮ ಖರ್ಚ ನಾವು ಮಾಡ್ಕೋತೀರಿ ಸರ್. ಅದರ ಸಲಾಗ ನಾವು ಎಲೆಕ್ಷನ್ ಮಾಡ್ತೀವಿ. ನಾವು ಏನು ಯಾರು ಎಮ್ ಎಲ್ ಎ ಬಂದರೆ ನಾವು ಅವನಿಗೆ ಎಲೆಕ್ಷನ್ ನಾವು ಹಾಕ್ತೀರಿ ಸರ್. ಮತ್ತು ನಮ್ಮ ಹಕ್ಕ ನಾವು ಬೇಳತ್ರಿ ಸರ್. ಯಾರ ಸಂಗಟ ನಾವು ದುಶ್ಮನಿ ಮಾಡಲ್ಲ, ಯಾರ ಸಂಗಟ ನಾವು ಜಗಳ ಮಾಡಲ್ಲ.
ಈಗ ನೀವೇನು ಕೆಲಸ ಮಾಡ್ತೀರಿ?
ಯಪ್ಪ, ನಾವು ಬುರ್ಬುರ್ ಇದ್ದೇವೆ ನೋಡ್ರಿ, ಬೇಡ್ಕೊಂಬರಿದ್ದೇವು.
ಗುಜ್ರಿ.
ನಾಲ್ಕು ದಿನ ಬೇರ್ಕೋತೇವು, ನಾಲ್ಕು ದಿನ ಇದೀವಿ ಕಚರ ಪಟ್ಟಿ ಆಯ್ತೇವು ನಾವು.
ಅದರಲ್ಲಿ
ಕಚರ ಪಟ್ಟಿ ರೋಡ್ ಮೇಲೆ ಓಡಾಡ್ತೇವೆ.
ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಕಚರ ಪಟ್ಟಿ ಓಡಾಡ್ತೇವ್ರಿ. ಅಂದ್ರೆ ಎರಡು ಕ್ಯಾಪ್ ಮೂರು ಕ್ಯಾಪ್ ಡೋಲ್ಕ ಬಾರ್ಸ್ಕೋತ ಹೋರಾಟ ಮಾಡ್ದೇವು ತಹಸೀಲ್ ನಾವು. ಜಾಗ ಕೊಡ್ತಾ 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 ಅಂದ್ರೆ ಎಮ್ ಎಲ್ ಸಾಬ್ ಕೊಡ್ತಾ ಕೊಡ್ತಾ ಹೋರಾಟ ಮಾಡ್ದೆವು. ಹೋರಾಟ ಮಾಡಿ ನಾಗರಾಜ್ ಎಂದೇ ಇದ್ರು ನಮ್ಗೆ. ಹೋರಾಟ ಮಾಡಿದ್ರು ಮತ್ತೆ ಏನು ಮಾಡಿದ್ರು, ಜಾಗ ಕೊಡ್ತಾ ಕೊಡ್ತಾ ಅಂದ್ರೆ ಬೇರೆ ಕಡೆ ತೋರ್ಸ್ರು, ಬೇರೆ ಕಡೆ ತೋರ್ಸ್ರು. ನಾವು ಅಲ್ಲಿ ಹೋಯ್ತೇವೆ ಅಲ್ಲಿ ಲಂಬಳರು ತಕೊಂಡ್ರಂತ ಮತ್ತೆ ಅವ್ರು ನಮ್ಗೆ ಕೊಡ್ಬೇಕಿಲ್ಲ. ನಾಲ್ಕು ಮಂದಿಗೆ ಕುಡ್ತಾ ಕುಂತ ಆಸೆ ಬಿಟ್ಟು ಕಾಸು ಸುಮ್ ಸುಮ್ಮನೆ ಓಟ್ ಹಾಕೊಳತ್ತಾನೆ, ಸುಮ್ಮನೆ ಹೋಗ್ಲತ್ತಾನೆ. ಈಗ ಓಟ್ ಹಾಕೋದಂದ್ರೆ ರೊಕ್ಕ ಅಂದ್ರೆ ಶಂಬರ್ ರೂಪಾಯಿ ಕೊಟ್ಟ ನಾವು ಹೋಗಿ ವರ್ಷದಿಂದಾಗ ನಂಗೆ ಶಂಬರ್ ರೂಪಾಯಿ ಕೊಟ್ಟಾರ.
ಈಗ ಇದು ಇದೆಲ್ಲ ನೀವು ತಗೊಂಡಿದ್ದೀರಲ್ಲ, ಇದು ಮಾರಿದ್ರೆ ಎಷ್ಟು ಬರುತ್ತೆ ನಿಮಗೆ?
ಇದು ಮೂ ನಾಲ್ಕು ರೂಪಾಯಿ ಕಿಲೋ, ಐದು ರೂಪಾಯಿ ಕಿಲೋ ಇದು.
ಐದು ರೂಪಾಯಿ ಕಿಲೋ.
ಹಾಂ, ಹಿಂಗ ಹಿಂಗ ಬದುಕಬೇಕಾದ್ರೆ ರೋಡ್ ಮೇಲೆ ಬಿದ್ದು
ಎಷ್ಟು ಸಂಪಾದನೆ ಮಾಡ್ತೀರಾ ನೀವು?
ನಾವು ಬೇಡ್ತೇವೆ, ಭಿಕ್ಷೆ ಭಿಕ್ಷೆ ಬೇಡೋರು ಇದ್ದೇವೆ ನಾವು.
ಭಿಕ್ಷೆನೂ ಬೇಡ್ತೀರಿ?
ಹಾಂ, ಸುಗ್ಗಿ ಮೇಲೆ ಬಂದು ಭಿಕ್ಷೆ ಬೇಡ್ತೇವೆ, ಇಲ್ಲಂದ್ರೆ ಇದು ಬೇಡ್ಕೊ ಮತ್ತೆ.
ಇಂಥ ಇಂಥ ರಾಜಕಾರಣಿಗಳಿದ್ರೆ ಭಿಕ್ಷೆ ಬೇಡ್ದಂಗೆ ಇನ್ನೇನು ಮಾಡ್ತೀರಿ ಹೇಳಿ? ಓಕೆ, ಕೇಳಿದ್ರಲ್ಲ, ಇದು ಔರಾದ್ ಪಟ್ಟಣದಲ್ಲಿರುವಂತಹ ಅಲೆಮಾರು ಮತ್ತು ಅರೆ ಅಲೆಮಾರಿನ ಜನಾಂಗದ ಜನರ ಮಾತು. ಸುಮಾರು ನಲವತ್ತೈವತ್ತು ವರ್ಷಗಳಾಯಿತು ನಾವು ರಸ್ತೆ ಬದಿಯಲ್ಲಿ ಜೋಪಡಿಗಳನ್ನು ಹಾಕೊಂಡು ಬದುಕುವಂಥ ಸ್ಥಿತಿ ಎದುರಾಗಿದೆ. ಇದುವರೆಗೂ ಕೂಡ ಅಷ್ಟೇ ಜಮೀನನ್ನು ಅಲಾಟ್ ಮಾಡ್ತಾರೆ, ಮತ್ತೆ ರದ್ದು ಮಾಡ್ತಾರೆ, ಟೆಕ್ನಿಕಲ್ ಇಶ್ಯೂಸ್ ಅಂತಾರೆ. ಇನ್ಮೇಲೆ ಏನಾದರೂ ನಮಗೆ ಮನೆಗಳನ್ನು ಕಟ್ಕೊಟ್ಟಿಲ್ಲ, ಜಮೀನು ಅಲರ್ಟ್ ಮಾಡಿಲ್ಲ ಅಂತಂದರೆ ನಾವು ಡಿ ಸಿ ಕಚೇರಿಯ ಮುಂಭಾಗದಲ್ಲಿಯೇ ಈ ಒಂದು ಟೆಂಟ್ಗಳನ್ನು ಹಾಕ್ಕೊಂಡು ವಾಸ ಮಾಡ್ತೀವಿ ಅನ್ನುವಂಥ ಒಂದು ಖಡಕ್ಕಾದಂಥ ಎಚ್ಚರಿಕೆ ಮಾತನ್ನು ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಈ ಒಂದು ಜನಾಂಗದವರು ಕೊಡ್ತಾ ಇರುವಂಥದ್ದು. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News eighteen. ಜಾಲ ನಮ್ಮದು, ಬಲ ನಿಮ್ಮದು.